ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? Welcome back to my channel Ladies Lifestyle. So ಇವತ್ತು ನಾವು ಒಂದು ಟ್ರಿಪ್ ಹೋಗ್ತಾ ಇದ್ದೇವೆ, ಅಂದರೆ Nihanನ ಜೊತೆ ಮೊದಲ ಟ್ರಿಪ್ ಅಂತಲೇ ಹೇಳ್ಬೋದು. ನಾವು ಇಷ್ಟರವರೆಗೆ ನಮ್ಮ Nihanನನ್ನು ಕರ್ಕೊಂಡು ಎಲ್ಲಿಗೆ ಸಹ ಹೋಗಿರಲಿಲ್ಲ ಟ್ರಿಪ್. ಹಾಗೇ ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗುವ ಅಂತೇಳಿ, ಅಂದರೆ ಸಡನ್ಲಿ ಪ್ಲ್ಯಾನ್ ಆದದ್ದು. ಅಂದರೆ ನಾವು ಮೊದಲೇ ಯೋಚಿಸಿರಲಿಲ್ಲ ಹೋಗಬೇಕು ಅಂತೇಳಿ. ಹಾಗೆ ನಾವು ಇವಾಗ ಹೋಗ್ತಾ ಇರುವಂಥದ್ದು ಬೇಕಲ್ ಫೋರ್ಟಲ್ಲಿರುವಂತಹ ಪಳ್ಳಿಕೆರೆ ಬೀಚಿಗೆ. ಅಂದರೆ ಬೇಕಲ ಕೋಟೆಗೆ ಹೋಗಲಿಲ್ಲ ನಾವು, ಅದಕ್ಕಿಂತ ಮುಂಚೆ ಹೋಗಿದ್ವಿ. ಸೊ ಹಾಗಾಗಿ ಬೇಕಲ ಫೋರ್ಟಿಗೆ ಹೋಗದೆ ಹೀಗೆ ಅಲ್ಲೇ ಡೈರೆಕ್ಟಾಗಿ ನಾವು ಪಳ್ಳಿಕೆರೆ ಬೀಚಿಗೆ ಹೋಗುವಂಥದ್ದು. ಇವಾಗ ನಾವು ಅರ್ಧ ದಾರಿಗೆ ತಲುಪ್ತಾ ಬಂದ್ವಿ. ಹಾಗೆ ಯಾರೆಲ್ಲ ಇದ್ದೇವೆ ಅಂತೇಳಿ ನಾವು ಅಲ್ಲಿಗೆ ತಲುಪಿದ ನಂತರ ನೋಡುವಲ್ಲ. ಸೊ ಓಕೆ, ಇವಾಗ ನೋಡಿ, ಅಂದರೆ ನಾವು ಹೋಗ್ತಾ ಇದ್ದೇವೆ. ಅಂದರೆ ನಾವು ಇದು ಸೀತಂಗೋಳಿ ರೂಟಿಂದಾಗಿ ಹೋಗುವಂಥದ್ದು. ಹಾಗೆ ಇಲ್ಲಿ ನೋಡ್ಬೋದು, ಇವಾಗ ಗುಂಪೆಗುಡ್ಡೆ ಕೂಡ ಕಾಣ್ತಾ ಇದೆ ಒಂದು ಸೈಡಿಂದ ನೋಡಿ. ಅದು ಗುಂಪೆಗುಡ್ಡೆ, ನಾವು ಅವತ್ತು ಹೋಗಿದ್ವಿ, ವ್ಲಾಗ್ ಕೂಡ ಮಾಡಿದ್ವಿ, ನೀವು ನೋಡಿರ್ತೀರ. ಹಾಗೆ ಇವಾಗ ನೋಡಿದರೆ ನಾವು ಇವಾಗ ಅಂದರೆ ಫಸ್ಟ್ ಟೈಮ್ ಅಲ್ವಾ Nihanನನ್ನು ಕರ್ಕೊಂಡು ಹೋಗುವಂಥದ್ದು. ಸೊ ಹೇಗೆ ಏನು ಅಂತೇಳಿ ಗೊತ್ತಿಲ್ಲ, ಅಂದರೆ ಚಿಕ್ಕ ಪಾಪು ಅಲ್ವಾ. ಸೊ ಹಾಗೆ ನಾವು ಇವಾಗ ನೋಡ್ತಾ ಇದ್ದೀರಾ ನೀವು, ಸೀತಂಗೋಳಿ ಪೇಟೆಗೆ ತಲುಪಿದ್ವಿ. ಹಾಗೆ ಸೀತಂಗೋಳಿ ಪೇಟೆಗೆ ತಲುಪ್ತಾ ಇದ್ದೇವೆ ನೋಡಿ ಇವಾಗ. ಹಾಗೆ ಮತ್ತೆ ಹೋಗುವ ಅಂತೇಳಿ ಸಡನ್ಲಿ ಪ್ಲ್ಯಾನ್ ಆಯಿತು. ಸೊ ತುಂಬ ಖುಷಿ ಆಗ್ತಾ ಉಂಟು. ಯಾಕಂತೇಳಿದ್ರೆ ನಾವು ಇವಾಗ ಅಂದರೆ ತಿರುಗಲಿಕ್ಕೆ ಹೀಗೆ ಹೋಗದೆ ತುಂಬ ಟೈಮ್ ಆಯಿತು. ಅಂದರೆ ನಾನು ಪ್ರೆಗ್ನೆಂಟ್ ಆದ ನಂತರ ಎಲ್ಲಿಗೂ ಹೋಗಲಿಲ್ಲ. ಹಾಗೆ ಹಾಗೆ ಮಗು ಕೂಡ ಚಿಕ್ಕದು ಅಂತೇಳಿ ಇವಾಗ ಎಲ್ಲಿಗೂ ಹೋಗಿರಲಿಲ್ಲ. ಸೊ ಹಾಗಾಗಿ ಇವಾಗ ಒಂದು ಮೈಂಡ್ ಫ್ರೀ ಆಗಲಿ ಅಂತೇಳಿ ನಾವೆಲ್ಲರೂ ಹೀಗೆ ಒಂದು ಟ್ರಿಪ್ ಹೋಗುವ ಅಂತೇಳಿ ಸಡನ್ಲಿ ಪ್ಲ್ಯಾನ್ ಮಾಡಿದ್ವಿ. ಇವಾಗ ನಾವು ಸೀತಂಗೋಳಿ ಪೇಟೆಯಲ್ಲಿ ಇದ್ದೇವೆ. ಹಾಗೆ ಡೀಸೆಲ್ ಹಾಕಲಿಕ್ಕೆ ಬೇಕಾಗಿ ಪೆಟ್ರೋಲ್ ಪಂಪಿಗೆ ಹೋಗ್ತಾ ಇದ್ದೇವೆ. ಸೊ ನೋಡಿ, ಇವಾಗ ಪೆಟ್ರೋಲ್ ಪಂಪ್ನ ಹತ್ರ ತಲುಪಿದ್ವಿ. ಅದು ಪೆಟ್ರೋಲೆಲ್ಲ ಹಾಕಿ ಆಯಿತು. ಇವಾಗ ನೀವು ನೋಡ್ತಾ ಇದ್ದೀರಾ, ನಾನು ಮತ್ತೆ ವೀಡಿಯೋ ಮಾಡಲಿಲ್ಲ. ಇದು ಕಾಸರಗೋಡು ಟೌನ್ ನಾವು ಇವಾಗ ತಲುಪಿದ್ದೇವೆ. ನಾವಿದು ಅಮ್ಮನ ಮನೆಯಿಂದ ಹೋಗ್ತಾ ಇರುವಂಥದ್ದು ಟ್ರಿಪ್. ಹಾಗೆ ಮತ್ತೆ ನಾವು ಮಧ್ಯಾಹ್ನದ ಊಟ ಎಲ್ಲ ಆಗಿ ಹೊರಟದ್ದು. ಅಂದರೆ ಮಧ್ಯಾಹ್ನದ ನಂತರ ಹೋಗುವ ಅಂತೇಳಿ, ಇಲ್ಲದಿದ್ದರೆ ಬೆಳಿಗ್ಗೆ ಹೋಗ್ತಿದ್ರೆ ತುಂಬ ಬಿಸಿಲಿರ್ತದೆ, ಮಗುವನ್ನು ತಕೊಂಡು ತಿರುಗಲಿಕ್ಕೆಲ್ಲ ಕಷ್ಟ ಆಗ್ಬೋದು ಅಂತೇಳಿ ಆಫ್ಟರ್ನೂನ್ ಊಟ ಎಲ್ಲ ಆದಮೇಲೆ ಒಂದು 3 ಗಂಟೆಗೇನೋ ಹೊರಟದ್ದ ಅಂತ ಕಾಣಬೇಕು. ಸೊ ಸರಿ ಟೈಮ್ ನೆನಪಿಲ್ಲ. ಹಾಗೆ ಮಧ್ಯಾಹ್ನ ನಂತರ ಹೋಗುವ ಅಂತೇಳಿ, ಅಂದರೆ ಈವ್ನಿಂಗ್ ತುಂಬ ಹೊತ್ತು ಸ್ಪೆಂಡ್ ಮಾಡಲಿಕ್ಕಾಗ್ತದೆ. ಅದೇ ರೀತಿ ಬೀಚ್ ಸೈಡೆಲ್ಲ ಹೆಚ್ಚಾಗಿ ಈವ್ನಿಂಗೇ ಹೋಗುವಂಥದ್ದು. ಯಾಕಂತ ಹೇಳಿದರೆ ಬಿಸಿಲಿರುವುದಿಲ್ಲ, ಮತ್ತು ತಂಪಾದ ಗಾಳಿ ಕೂಡ ಇರ್ತದೆ. ಅಂದರೆ ಮತ್ತು ಬಿಸಿಲಿಲ್ಲದ ಕಾರಣ ಹೀಗೆ ತಿರುಗಲಿಕ್ಕೆಲ್ಲ ಖುಷಿ ಆಗ್ತದೆ. ಇಲ್ಲದ್ರೆ ಬಿಸಿಲಿಗೆ ಆದರೆ ನಮಗೆ ನಡಿಲಿಕ್ಕೆ ಮತ್ತು ಆಚೆ ಈಚೆ ಹೋಗಲಿಕ್ಕೆಲ್ಲ ಕಷ್ಟ ಆಗ್ತದೆ, ಸುಸ್ತಾಗ್ತದಲ್ಲ. ಸೊ ಮಕ್ಕಳನ್ನೆಲ್ಲ ಹಿಡ್ಕೊಂಡು. ಸೊ ಹಾಗಾಗಿ ನಾವು ಈವ್ನಿಂಗ್ಗೆ ಹೋಗುವ ಅಂತೇಳಿ ಈವ್ನಿಂಗ್ ಹೊರಟದ್ದು. ಅಂದರೆ ಮಧ್ಯಾಹ್ನ ಹೊರಟ್ವಿ, ಈವ್ನಿಂಗ್ ಅಲ್ಲಿಗೆ ತಲುಪಿದ್ದಷ್ಟೇ. ಹಾಗೆ ಮತ್ತು ಏನಂತೇಳಿದರೆ ಇಲ್ಲಿ ನೋಡ್ಬೋದು, ನಾವು ಕಾಸರಗೋಡು ಟೌನಲ್ಲಿದ್ದೇವೆ. ಅಂದರೆ ನಾನು ಹೆಚ್ಚು ಸೀತಂಗೋಳಿಯಿಂದ ಬರುವಾಗ ಅಷ್ಟೊಂದು ವೀಡಿಯೋಸ್ ಮಾಡಲಿಲ್ಲ. ಹಾಗೆ ನಾವು ಇವಾಗ ಹೋಗ್ತಾ ಇದ್ದೇವೆ ನೋಡಿ ಟೌನಿಂದ. ಅಲ್ಲಿ ಸಿಗ್ನಲ್ ಇತ್ತು, ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿ ಮತ್ತೆ ಹೋಗ್ತಾ ಇದ್ದೇವೆ ನೋಡಿ. ಮತ್ತೇನು ಅಂತ ಹೇಳಿದರೆ, ಇದು ಇಂಟರ್ನ್ಯಾಷನಲ್ ಬೀಚ್ ಫೆಸ್ಟಿವಲಲ್ಲಿ ನಡೀತಾ ಉಂಟು.
ಬಾಬು ನೋಡಿ ಫ್ರೆಂಡ್ಸ್, ಕಬ್ಬಿನ ಹಾಲು ಕುಡ್ಲಿಕ್ಕೆ ಹೋಗಿದ್ದಾರೆಲ್ಲ.
ಸೊ ಹಾಗೆ ನಾವು ಹೋಗುವಂಥದ್ದು ಅಂತಲ್ಲ, ಅಲ್ಲಿ ಇಂಟರ್ನ್ಯಾಷನಲ್ ಬೀಚ್ ಫೆಸ್ಟಿವಲ್ ಅಂತ ಹೇಳಿದ್ರೆ ತುಂಬ ರಶ್ ಇರ್ತದೆ. ಅದೇ ರೀತಿ ತುಂಬ ಯಾವಾಗಲೂ ಇರುವ ಥರ ಇರುವಂಥದ್ದಲ್ಲ, ಅಂದರೆ ತುಂಬ ಶಾಪ್, ಅಂದರೆ ಒಳಗಡೆ ತುಂಬ ಶಾಪ್ ಇರ್ತದೆ.
ಆಗರ ಕಕ್ಕೆ ದೂರು.
ಅದೇ ರೀತಿ ಮತ್ತೆ ಏನೆಲ್ಲ ಆಟದ್ದು ಎಕ್ಸ್ಟ್ರಾ ಎಕ್ಸ್ಟ್ರಾ ಇರ್ತದೆ, ಇಲ್ಲದಿದ್ದರೆ ಸ್ವಲ್ಪ ಆಟ ಆಡುವಂಥದ್ದು ಮಾತ್ರ ಇರುವಂಥದ್ದು.
Nihan Appu hi. ನೋಡಿ ಫ್ರೆಂಡ್ಸ್, ನಾವಿವಾಗ ಎಲ್ಲಿಗೆ ತಲುಪಿದ್ದು?
ಮತ್ತು ಇಲ್ಲಿ ನೋಡ್ಬೋದು, ನಾವು ಅರ್ಧದಲ್ಲಿ ನಿಲ್ಲಿಸಿ ಇದು ಕಬ್ಬಿನ ಹಾಲು ಕುಡಿಯುವ ಅಂತೇಳಿ.
ಎಲ್ಲಿಗೆ ತಲುಪಿದ್ದು ಗೊತ್ತಿಲ್ಲ ಆಯ್ತಾ?
ಅಂದರೆ ಮತ್ತೆ ಅಲ್ಲಿ ಒಳಗೆ ಹೋದ ನಂತರ ಅಷ್ಟೇನು ತಿನ್ನಲಿಕ್ಕೆಲ್ಲ ಆಗುವುದಿಲ್ಲ.
ಚಟ್ಟಂಚಾಲ ಏನೋ ಬೇಕಲ್ ಕೋಟೆಗೆ ತಲುಪಲಿಲ್ಲ, ಸ್ವಲ್ಪ ಉಂಟು.
ಸೊ ಅದಕ್ಕೆ ಬೇಕಾಗಿ ಇಲ್ಲಿ ಹೊರಗಡೆ ಇಲ್ಲಿ ತಿಂದು, ತಿಂದಲ್ಲ ಕುಡಿದು ಹೋಗುವ ಅಂತೇಳಿ ಅಲ್ಲಿ ಅರ್ಧದಲ್ಲಿ ಸ್ಟಾಪ್ ಮಾಡಿ ಕಬ್ಬಿನ ಹಾಲೆಲ್ಲ ಕುಡಿತಾ ಇದ್ದೇವೆ ಎಲ್ಲರೂ. ಸೊ ಹಾಗೆ ನಿಹಾನ್ಗೆ ಕೊಡುವಾಗ ಅವನು ಕುಡಿಲಿಲ್ಲ, ಅಂದರೆ ಅದು ಬೇಡ ಅಂತೇಳಿ, ಮತ್ತು ತಂಪು ಅಲ್ವಾ. ಸೊ ಹಾಗೆ ಮತ್ತು ಇಲ್ಲಿ ನೋಡ್ಬೋದು, ನಾವು ಅಲ್ಲಿಂದ ಹೊರಟ್ವಿ. ಇಲ್ಲಿ ಸೈಡಿಂದ ಹೋಗುವಾಗ ಬೀಚ್ ಸೈಡ್ ಕಾಣ್ತದೆ ನೋಡಿ, ಈ ರೀತಿ ಬೋಟ್ ಎಲ್ಲ ನಿಂತು, ಅಂದರೆ ಚಿಕ್ಕ ಚಿಕ್ಕ ದೋಣಿ ಎಲ್ಲ ಉಂಟು. ಹಾಗೆ ಮತ್ತೆ ನಾವು ಅಲ್ಲಿ ಸ್ಟಾಪ್ ಮಾಡಲಿಲ್ಲ. ಕೆಲವರಲ್ಲಿ ಸ್ಟಾಪ್ ಮಾಡಿ ಅಲ್ಲಿ ಕೂಡ ಟೈಮ್ ಸ್ಪೆಂಡ್ ಮಾಡ್ತಾರೆ, ಈವ್ನಿಂಗ್ ಟೈಮ್ ಅಲ್ಲ. ಹಾಗೆ ಮತ್ತೆ ಇಲ್ಲಿ ನೋಡ್ಬೋದು, ನಾವು ಇವಾಗ ಹೋಗ್ತಾ ಇದ್ದೇವೆ, ತಲುಪ್ತಾ ಬಂತು, ಇನ್ನು ಸ್ವಲ್ಪ ಇರುವಂಥದ್ದು. ಅದೇ ರೀತಿ ಬೇಕಲ್ ಫೋರ್ಟಿಗೆ ಹೋಗಲಿಕ್ಕಿಲ್ಲ, ಆದರೆ ಬೀಚಿಗೆ ಮಾತ್ರ ಹೋಗುವಂಥದ್ದು, ಈಚೆ ಪಲ್ಲಿಕೆರೆ ಬೀಚ್. ಇಲ್ಲಿ ನೋಡ್ಬೋದು, ಈ ಸೈಡಲ್ಲಿ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಅದು ಬೇಕಲ್ ಫೋರ್ಟಿಗೆ ಹೋಗುವಂತಹ ದಾರಿ. ಅಲ್ಲಿಂದ ಒಂದು 5 ನಿಮಿಷ ಎದುರುಗಡೆ ಹೋದರೆ ಬೇಕಲ್ ಫೋರ್ಟ್ ತಲುಪ್ತದೆ. ಅದೇ ಹೀಗೆ ಸ್ಟ್ರೈಟ್ ಹೋದರೆ ಪಲ್ಲಿಕೆರೆ ಬೀಚ್ ತಲುಪುವಂಥದ್ದು. ಹಾಗೆ ನಾವು ಅಲ್ಲಿಗೆ ಹೋಗಲಿಲ್ಲ, ಅಲ್ಲೇನು ನೋಡಲಿಕ್ಕಿಲ್ಲ. ಅಂದರೆ ಇದಕ್ಕಿಂತ ಮುಂಚೆ ಕೂಡ ಹೋಗಿದ್ದೇವೆ, ಹೋಗಲಿಕ್ಕೆ ಪಲ್ಲಿಕೆರೆ ಬೀಚಿಗೆ ಸಹ ಹೋಗಿದ್ದೇವೆ. ಆದರೆ ಫೆಸ್ಟಿವಲ್ ಅಂದರೆ ಬೀಚ್ ಫೆಸ್ಟಿವಲ್ ಇರುವಾಗ ಒಂದು ಸ್ವಲ್ಪ ಗ್ರ್ಯಾಂಡ್ ಇರ್ತದೆ ನೋಡಲಿಕ್ಕೆ, ಸೊ ಆದ ಕಾರಣ. ಹಾಗೆ ಇವಾಗ ನಾವು ತಲುಪ್ತಾ ಬಂದ್ವಿ. ಇದು ಕೆಳಗಡೆ ರೂಟಿಂದಾಗಿ ಹೋಗಬೇಕಾದ್ದು ನೋಡಿ. ಇವಾಗ ತಲುಪ್ತಾ ಬಂತು ನೋಡಿ. ಚಂದ ಚಂದದ ಮಕ್ಕಳಿಗೆ ಆಟ ಆಡುವುದೆಲ್ಲ ಉಂಟು, ಆದರೆ ನಾವು ಈ ಕಡೆ ನಿಲ್ಲಿಸಲಿಲ್ಲ. ಅಂದರೆ ಡೈರೆಕ್ಟಾಗಿ ಇವಾಗ ವಾಹನ ನಿಲ್ಲಿಸಲಿಕ್ಕೆ ತುಂಬ ಫೆಸಿಲಿಟಿ ಉಂಟು. ಅಂದರೆ ಹೀಗೆ ಬಾಡಿಗೆ ಮಾಡಿ ಬಂದಿರೋದಾದರೆ ಆಚೆ ಕಡೆ ನಿಲ್ಲಬೇಕು. ಮತ್ತು ನಾವು ಕೂಡ ತಿರುಗಲಿಕ್ಕೆ ಅಂದರೆ ಫುಲ್ ಎಲ್ಲರೂ ಫ್ಯಾಮಿಲಿ ಜೊತೆ ಒಳಗಡೆ ಹೋಗುವುದಾದರೆ ಇಲ್ಲಿ ಗಾಡಿ ನಿಲ್ಲಿಸಲಿಕ್ಕೆ ಈ ಕಡೆ ನೋಡಿ, ಹಾಗೆ ಆ ಕಡೆ ಎಲ್ಲ ಗಾಡಿ ನಿಲ್ಲಿಸಿ ನಾವು ಬಂದ್ವಿ ಒಳಗಡೆ. ಅಂದರೆ ಅಲ್ಲಿ ಎಂಟ್ರೆನ್ಸ್ ಆಗುವಲ್ಲೇ ಕೊಡಲಿಕ್ಕುಂಟು, ಟಿಕೆಟ್ ತೆಕ್ಕೊಳ್ಳಿಕ್ಕುಂಟು. ಮಕ್ಕಳಿಗೆ ಸಹ ಉಂಟು. ಒಂದು 3 ವರ್ಷದ ಕೆಳಗಿನವರಿಗೆ ಮಾತ್ರ ಟಿಕೆಟ್ ಇಲ್ಲ, ಮತ್ತೆ ಎಲ್ಲರಿಗೆ ಟಿಕೆಟ್ ಉಂಟು. ಹಾಗೆ ಎಲ್ರಿಗೂ ಟಿಕೆಟ್ ಕೊಟ್ಟು ಒಳಗಡೆ ಬಂದ್ವಿ. ಮತ್ತು ಗಾಡಿ ಪಾರ್ಕಿಂಗಿಗೆ ಸಹ ಚಾರ್ಜ್ ಉಂಟು ನೋಡಿ. ಹಾಗೆ ಇಲ್ಲಿ ನೋಡ್ಬೋದು, ಇವಾಗ ನಾವು ಎಂಟ್ರೆನ್ಸಲ್ಲಿದ್ದೇವೆ, ಒಳಗಡೆ ಹೋಗ್ತಾ ಇದ್ದೇವೆ ನೋಡಿ. ಆಚೆ ಕಡೆಯಿಂದ ಎಕ್ಸಿಟ್ ಅದು. ಮತ್ತು ತುಂಬ ಶಾಪ್ ಎಲ್ಲ ಉಂಟು ನೋಡಿ, ಎಷ್ಟೆಲ್ಲ ವಸ್ತುಗಳುಂಟು ತುಂಬ. ನನಗೆ ಎಲ್ಲ ಹೋಗುವಾಗಲೇ ಆಸೆ ಇತ್ತು, ಆದರೆ ನಾವು ಆಚೆ ಕಡೆಯಿಂದ ಹೋಗುದಲ್ಲ, ಮತ್ತೆ ಬರುವಾಗ ತೆಕ್ಕೊಳ್ಳುವ ಅಂತೇಳಿ ಮತ್ತೆ ಹಾಗೆ ಸೀದಾ ಹೋದ್ವಿ ನಾವು ನೋಡಿ. ನಿಹಾನಿಗೆ ಇಲ್ಲಿ ಟೊಪ್ಪಿ ಹಾಕೊಳ್ತಾ ಇದ್ದೇವೆ, ಆದರೆ ಅವನು ಹಾಕಲಿಕ್ಕೆ ಬಿಡ್ತಾ ಇಲ್ಲ ಟೊಪ್ಪಿ. ಹಾಗೆ ಹಾಗೆ ನಾವು ಇವಾಗ ಹೋಗ್ತಾ ಇದ್ದೇವೆ ನೋಡಿ. ಇವಾಗ ಈವ್ನಿಂಗ್ ಆಯ್ತಲ್ಲ, ಅಷ್ಟೊಂದು ಬಿಸಿಲು ಏನಿಲ್ಲ ನೋಡಿ. ಹಾಗೆ ಅಂದರೆ ಮಕ್ಕಳನ್ನು ಹಿಡ್ಕೊಂಡು ಹೋಗುದಂತ ಹೇಳಿ ಸ್ವಲ್ಪ ಕಷ್ಟ, ಅಂದರೆ ಎಲ್ಲರೂ ಹಿಡಿಬೇಕಾಗ್ತದೆ. ಅಂದರೆ ಒಬ್ಬರಿಗೆ ಬಚ್ಚುವಾಗ ಇನ್ನೊಬ್ಬರು ಹಿಡಿತಾರೆ, ಅಂದರೆ ಸುಸ್ತಾಗ್ತದೆ ಎಲ್ಲರೂ ಒಬ್ಬೊಬ್ಬರೇ ಹಿಡಿದ್ರೆ. ಹಾಗೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಹೊತ್ತು ನಿಹಾನನ್ನು ಹಿಡ್ಕೊಂಡ್ರು, ಹಾಗೆ ಸ್ವಲ್ಪ ಸುಲಭ ಆಯಿತು. ಇಲ್ಲದಿದ್ದರೆ ಕಷ್ಟ ಆಗ್ತದೆ ಎಲ್ಲಿಗಾದರೂ ಹೋಗುದಾದರೂ. ಹಾಗೆ ಎಲ್ಲಿಗಾದರೂ ಹೋಗುವಾಗ ನಾನು ಮತ್ತು Nihan ಅಪ್ಪ ಇರ್ತಾರಲ್ಲ, ಸೊ ಹಾಗೆ ಇಬ್ಬರೇ ಹೋಗುವಾಗ ಒಬ್ಬಳಾಗಿ ಹೀಗೆ ಕರ್ಕೊಂಡು ಹೋಗುದಿಲ್ಲ ನಾನು. ಹಾಗೆ ಮತ್ತು ಅವನು ಕೂಡ ಹಾಗೆ ಕೇಳದಿದ್ದರೆ ಅಲ್ಲಿ ಈಚೆ ಹಾಗೆ ಬೇಕಾಗಿ ನಾವೆಲ್ಲ ಒಟ್ಟಿಗೆ ಹೋಗುವಂಥದ್ದು. ಒಬ್ಬೊಬ್ಬರು ಅಲ್ಲದಿದ್ದರೆ ಒಬ್ಬೊಬ್ಬರು ಹಿಡಿತಾರಲ್ಲ ಹಾಗೆ. ಇದೆಲ್ಲ ಆಟ ಆಡುವಂತಹ ಸಾಮಾನು ಇದು ತುಂಬ ಉಂಟು ನೋಡಿ, ಆಟ ಆಡುವಂಥದ್ದು. ಮತ್ತು ನಮಗೆ ಕೂತ್ಕೊಂಡು ಆಟ ಆಡುವಂಥದ್ದು ಉಂಟು ನೋಡಿ. ತುಂಬ ಶಾಪ್ ಬಂದಿದೆ ನೋಡಿ ಒಳಗಡೆ. ತಿಂಡಿಯದ್ದೇ ಇರುವಂಥದ್ದು ಹೆಚ್ಚು, <laughs> ತಿನ್ನಲಿಕ್ಕೇ ಇರುವಂಥದ್ದು ಎಲ್ಲಿ ನೋಡಿದರು ಸಹ ನೋಡಿ ಅಂತೆ. ಫುಲ್ ಅಂದರೆ ಹೆಚ್ಚು ರೇಟೆಲ್ಲ ಹೆಚ್ಚು ಇದರೊಳಗಡೆ ಬಂದರೆ ಎಂಟ್ರೆನ್ಸ್ ಆದರೆ. ಮತ್ತು ತಿನ್ನುವವರಿಗೆಲ್ಲ ತಿನ್ಬೋದು ಬೇಕಾದಷ್ಟು. <laughs> ನಾವೇನು ತೆಕ್ಕೊಳ್ಳಿಲ್ಲ, ನಾವು ಡೈರೆಕ್ಟಾಗಿ ಆ ಕಡೆ ಹೋದ್ವಿ ನೋಡಿ. ಹಾಗೆ ಬೀಚ್ ಸೈಡಿಗೆ ಹೋಗುವ ಅಂತೇಳಿ ಮೊದಲು ಬೀಚ್ ಸೈಡಿಗೆ ಹೋದ್ವಿ. ಸ್ವಲ್ಪ ಬಿಸಿಲಿತ್ತು ನೋಡಿ. ಹಾಗೆ ಮತ್ತು ಇಲ್ಲಿ ಒಂಟೆ ಮೇಲೆ ಕೂತ್ಕೊಂಡು ಎಲ್ಲ ಹೋಗ್ತಾ ಇದ್ದಾರೆ ನೋಡಿ, ನಿಮಗೆ ಕಾಣ್ತಾ ಇರ್ಬೋದು. ಒಂಟೆ ಮೇಲೆ ಕೂತು ಅಂದರೆ ಎಷ್ಟು ಚಾರ್ಜ್ ಇರಬೇಕು ಗೊತ್ತಿಲ್ಲ, ನಾವು ಕೇಳಲಿಲ್ಲ ಎಂತಕ್ಕೆ ಸುಮ್ಮನೆ ಅಂತೇಳಿ. ಹಾಗೆ ಒಂಟೆ ಮೇಲೆ ಒಂದು ರೌಂಡ್ ಕರ್ಕೊಂಡೋಗಿ ಬರ್ತಾರೆ. ಹಾಗೆ ಹೂವಲ್ಲಿ ನೋಡ್ಬೋದು, ಅಲ್ಲಿ ಮೇಲೆ ನಿಂತು ಅಲ್ಲಿಂದ ಹತ್ತುವಂಥದ್ದು ಒಂಟೆ ಮೇಲೆ ನೋಡಿ. ಇಲ್ಲೊಂದು ಒಂಟೆ ಉಂಟು, ಕೂತ್ಕೊಂಡು ಉಂಟು ನೋಡಿ. ಹಾಗೆ ಮತ್ತೆ ಫ್ರೆಂಡ್ಸ್, ನಾವಿವಾಗ ಬೀಚಿಗೆ ತಲುಪಿದ್ದೇವೆ ನೋಡಿ. ಅಪ್ಪು ಎಂತ ಮಾಡ್ತಾ ಇದ್ದಾನೆ? ಅಪ್ಪು ಇದ್ವಾಗ ಅಪ್ಪು. ಗಾಳಿಪಟ ಅಪ್ಪುಲೆ ಅವಳೆಲ್ಲ ಕಿಸು ತೆಗಿತೀರಾ? ಓ ದೇವರೇ!
100 rupees.
ಬೋಟಿಗೆ ಬೋಟಿಗೆ.
60 ರೂಪಾಯಿ ಕೊಟ್ಟು.
ಹಿಂಗೆ ಕೆತ್ತಿರೆ ಅಜ್ಪ ಯಾ. ಅವು ಏನನ್ನ ತರಕ್ಕಿ ಮಾರ್ರೆ. ಮಕ್ಕಳಿಗೆ ಕರತಪ್ಪಗ ಅಜ್ಪ ರೂಪಾಯಿ ಬರ್ತದೆ. ಎಷ್ಟದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಗಾಳಿಪಟ ಬಿಡ್ತಾ ಇದ್ದಾರೆ.
ನೋಡಿ, ನಾವು ಈ ಕಡೆ ಬರುವಾಗ ಒಂದು ತುಂಬ ಆಟ ಆಡುವಂಥದ್ದಿತ್ತು. ಇಲ್ಲಿ ನೋಡ್ಬೋದು, ದೊಡ್ಡ ಒಂದು ಉಯ್ಯಾಲೆಯಲ್ಲಿ ಇಬ್ಬರು ಕೂತ್ಕೊಂಡಿದ್ದಾರೆ. ಅಂದರೆ ತುಂಬ ಅಂದರೆ ತುಂಬ ಮೇಲೆಯಿಂದ ಬಿಡುವಂಥದ್ದು ಅದು. ಮೇಲಿಂದ ತುಂಬ ಹೆದ್ರಿಕೆ ಆಗ್ತದೆ ನಮಗೆ, ನೋಡುವಾಗಲೇ ಚಳಿ ಗೊತ್ತಿತ್ತು. ಸೊ ಹಾಗೆ ಇಲ್ಲಿ ನೋಡ್ಬೋದು, ಇವಾಗ ಅವರು ಇಳೀತಾ ಇದ್ದಾರೆ ನೋಡಿ. ಈಗ ಸ್ಟಾಪ್ ಮಾಡಿದರು. ಒಬ್ಬ ಅದನ್ನು ನೋಡುವಾಗ ತಲೆ ತಿರುಗ್ತಾ ಇತ್ತು. ಹೇಗೆ ಕೂತ್ಕೊಳ್ತಾರೆ ದೇವರಿಗೆ ಗೊತ್ತು. ಮತ್ತು ನಾವು ಈಚೆ ಕಡೆ ಬಂದ್ವಿ. ಅಂದರೆ ಇದು ಫೋಟೋಶೂಟ್ ಎಲ್ಲ ಮಾಡುವಂಥ ಪ್ಲೇಸ್. ನಾವು ಔಟ್ಡೋರ್ ಶೂಟಿಗೆ ಇಲ್ಲೇ ಫೋಟೋಶೂಟ್ ಮಾಡಿರುವಂಥದ್ದು. ಹಾಗೆ ಇಲ್ಲಿ ನೋಡಿ, ಗಾಡಿ ಎಲ್ಲ ನಿಂತಿದೆ. ಅದರಲ್ಲಿ ಕೂತು ಕೂಡ ಫೋಟೋಸ್ ತೆಗಿಬೋದು. ಅದೇ ರೀತಿಯಲ್ಲಿ ನಮಗೆ ಕೂತ್ಕೊಂಡು ಅದರಲ್ಲಿ ಹೋಗ್ಲಿಕ್ಕೆ ಕೂಡ ಆಗ್ತದೆ. ಹಾಗೆ ಮತ್ತೆ ಅಲ್ಲಿ ಚಾರ್ಜು ಕೊಡಬೇಕು. ಆ ಕಡೆ ಟಿಕೆಟ್ ಅಂತೇಳಿ ಬರ್ದುಂಟಲ್ಲ, ಟಿಕೆಟ್ ಕೌಂಟರ್ ಅಂತೇಳಿ, ಅಲ್ಲಿ ಹೋಗಿ ಟಿಕೆಟ್ ತಗೊಳ್ಬೇಕು. ನಾವು ಜಸ್ಟ್ ಸುಮ್ಮನೆ ಕೇಳಿದಷ್ಟೇ, ಹೇಗೆ ಏನು ಅಂತೇಳಿ. ಹಾಗೆ ಅವ್ರು ಹೇಳಿದರು 50 ರೂಪಾಯಿ ಅಂತ, ಇಬ್ಬರಿಗೆ ಕೂತ್ಕೊಳ್ಬೋದಂತೆ, ಅಲ್ಲಿ ಟಿಕೆಟ್ ಕೌಂಟರಲ್ಲಿ ಟಿಕೆಟ್ ತಗೊಳ್ಬೋದು ಅಂತ ಹೇಳಿದರು. ನಾವು ಸುಮ್ಮನೆ ಕೇಳಿದ್ದಷ್ಟೇ, ಮತ್ತೆ ನಾವು ಕೂತ್ಕೊಳ್ಳಿಲ್ಲ. ಹಾಗೆ ಈಚೆ ಕಡೆ ನೋಡ್ಬೋದು, ಪ್ಲಾಸ್ಟಿಕ್ ಫ್ಲವರ್ಸ್ ಎಲ್ಲ ಉಂಟು ನೋಡಿ. ಅಂದರೆ ಇದು ಚಿಕ್ಕ ಚಿಕ್ಕ ಫ್ಲವರ್ಸ್, ಅಂದರೆ ಮೀನಿನ ಇದರಲ್ಲಿ ಇಡ್ಲಿಕ್ಕೆ ಆಗ್ತದಲ್ಲ, ಮೀನಿನ ಅಕ್ವೇರಿಯಮಲ್ಲಿ. ಹಾಗೆ 4 ಫ್ಲವರ್ ಪಾಟಿಗೆ 100 ರುಪೀಸ್ ಅಂತೆ. ಮತ್ತು ವೆರೈಟೀಸ್ ಇತ್ತು ನೋಡಿ ತುಂಬಾ. ಇದು ಸ್ವಲ್ಪ ದೊಡ್ಡದು, ಗುಲಾಬಿಯದ್ದೆಲ್ಲ ಚಂದ ಇತ್ತು. ಅದರ ರೇಟ್ ಸ್ವಲ್ಪ ಹೆಚ್ಚು. ಹಾಗೆ ನಾವು ಜಸ್ಟ್ ನೋಡಿದ್ವಿ ಹೋಗುವಾಗ, ಹಾಗೆ ನೋಡುವ ಅಂತೇಳಿ ವಿಡಿಯೋ ಮಾಡಿರುವಂಥದ್ದು. ಮತ್ತು ಈ ಕಡೆ ನೋಡ್ಬೋದು, ತುಂಬ ಹತ್ತಿರದಿಂದ ಟ್ರೈನ್ ಎಲ್ಲ ಕಾಣ್ತದೆ. ಅಲ್ಲಿ ಟ್ರೈನ್ ಸ್ಟೇಷನ್ ಕೂಡ ಇದೆ ಸ್ವಲ್ಪ ಆ ಕಡೆ. ಹಾಗೆ ನೋಡಿ, ಇವಾಗ ಟ್ರೈನ್ ಎಲ್ಲ ಹೋಗ್ತಾ ಉಂಟು. ಹಾಗೆ ಜಸ್ಟ್ ವಿಡಿಯೋ ಮಾಡಿರುವಂಥದ್ದು. ಮತ್ತು ಈ ಕಡೆ ಇದು ಮಾಮೂಲಾಗಿ ಯಾವಾಗಲೂ ಇರುವಂಥದ್ದು ಆಟ ಆಡಲಿಕ್ಕೆ. ಆಚೆ ಕಡೆ ಆವಾಗ ನೀವು ಮೊದಲು ನೋಡಿದ್ರಲ್ಲ ಅದು, ಇದು ಫೆಸ್ಟಿವಲ್ ಇದ್ದ ಕಾರಣ ಮಾತ್ರ. ಇದು ಆಲ್ರೆಡಿ ಯಾರಿಗೆ ಇದು ಹೀಗೆ ತಿರುಗಲಿಕ್ಕೆಲ್ಲ ಬರ್ತಾರಲ್ಲ ಬೀಚ್ಗೆ, ಸೊ ಹಾಗೆ ಬರುವಾಗ ಆಟ ಆಡಲಿಕ್ಕೆ ಇರುವಂಥದ್ದು ನೋಡಿ ಇದು ಮಾಮೂಲಾಗಿ. ಹಾಗೆ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಹಾಗೆ ಇದು ನಾವು ಅಲ್ಲಿಂದ ಎಂಟ್ರೆನ್ಸ್ ಆಗಿ ಈ ಕಡೆ ಬಂದಿರುವಂಥದ್ದು, ಬೀಚ್ ಸೈಡಲ್ಲಿ ನಡೆದುಕೊಂಡು. ಇಲ್ಲದಿದ್ದರೆ ಡೈರೆಕ್ಟಾಗಿ ಇಲ್ಲಿಗೆ ಸಹ ಬರಲಿಕ್ಕೆ ಆಗ್ತದೆ. ಇದು ಯಾವಾಗಲೂ ಇರ್ತದಲ್ಲ ಆಟ ಆಡಲಿಕ್ಕೆ. ಮತ್ತು ಇಲ್ಲಿ ನೋಡ್ಬೋದು, ತುಂಬ ಆಟ ಆಡುವಂಥದ್ದಿತ್ತು. ನಾನೇನು ಟ್ರೈ ಮಾಡಲಿಲ್ಲ. ಮತ್ತು ರಿಂಗ್ ಬಿಸಾಡೋದಿತ್ತು, ಸೊ ಅದಕ್ಕೆ ಜಸ್ಟ್ ಒಮ್ಮೆ ಹೋಗಿ ಟ್ರೈ ಮಾಡಿದ್ವಿ. ಅಂದರೆ ತುಂಬ ಟೈಮ್ ಆಯ್ತಲ್ಲ ಒಮ್ಮೆ ಆಟ ಆಡದೆ ಹೀಗೆ ಹೋಗೋದೆಲ್ಲ. ಹಾಗೆ ಸ್ವಲ್ಪ ಜಸ್ಟ್ ಒಮ್ಮೆ ಕೇಳಿದಲ್ಲಿ ರಿಂಗ್ ಹಾಕಲಿಕ್ಕೆ ಬೇಕಾಗಿ. ಆವಾಗ ವೀಡಿಯೋ ಮಾಡಲಿಲ್ಲ. 30 ರೂಪಾಯಿ ಅಂತ ಕಾಣಬೇಕು ಅಂದರೆ ರಿಂಗ್ ಬಿಸಾಡಲಿಕ್ಕೆ. ಮತ್ತು ಬೇರೆ ಎಂತ ಬಾಲ್ ಬಿಸಾಡುವುದೆಲ್ಲ ಇತ್ತು. ಹಾಗೆ ನಾವು ಆಟ ಆಡಲಿಲ್ಲ. ನೋಡಿ, ಜ್ಯೂಸ್ ಬಾಟ್ಲಿಗೆ ರಿಂಗ್ ಹಾಕುವಂಥದ್ದೆಲ್ಲ ಇತ್ತು. ಹಾಗೆ ಹಾಗೆ ಮತ್ತೆ ನಾವು ಡೈರೆಕ್ಟ್ ಅಲ್ಲಿಂದ ಬೀಚ್ ಸೈಡಿಗೆ ಈ ಕಡೆ ಬಂದ್ವಿ ನೋಡಿ. ಸನ್ಸೆಟ್ ಆಗ್ತಾ ಉಂಟು, ಹಾಗೆ ಬೇಕಾಗಿ ಬಂದಿರುವಂಥದ್ದು. ಮತ್ತು ಅಲ್ಲಿ ಸುಮ್ಮನೆ ನೋಡಿದಲ್ಲೇ ನಿಂತ್ಕೊಂಡು ನಿಂತ್ಕೊಂಡು ಬಾಕಿ ಆಗುದು ಯಾಕೆ ಅಂತೇಳಿ ಈ ಕಡೆ ಬಂದ್ವಿ. ಅಂದರೆ ಸ್ವಲ್ಪ ಹೊತ್ತು ಬೀಚಲ್ಲಿ ನಿಂತು ಮತ್ತೆ ಮನೆಗೆ ಹೋಗುವ ಅಂತೇಳಿ. ನೋಡಿ ಫ್ರೆಂಡ್ಸ್, ನಾವಿವಾಗ ಇಲ್ಲಿ ಕೂತ್ಕೊಂಡಿದ್ದೇವೆ. ಸನ್ಸೆಟ್ ಟೈಮ್, ಸನ್ಸೆಟ್ ಆಯಿತು.
Tickets.